ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಏನು ವಿಡಿಯೋ ಭಾಳ ಲಘು ಬಂದ್ಬಿಟ್ಟದ ಅಂತೀರೇನ್ರಿ? ದ್ವಾದಶಿ ಅದ ರೀ, ಅದರ ಸಲುವಾಗಿನೇ ವಿಡಿಯೋ ಲಘುನೇ ಅಪ್ಲೋಡ್ ಮಾಡಿಬಿಟ್ಟೆ. ಮತ್ತು ದ್ವಾದಶಿ ದಿವಸ ಎಲ್ರಿಗೂ ಸ್ವಲ್ಪ ಟೈಮ್ ಸಿಗ್ತದ. ಹಂಗೆ ನನಗೆ ಇವತ್ತೊಂದು ಸ್ವಲ್ಪ ಹೆಚ್ಚಿಗೆನೇ ಸಿಕ್ಕದ್ರಿ. ಯಾಕಂದ್ರೆ ಹಂಗೆ ನೋಡ್ಲಿಕ್ಕತ್ರ ನಮ್ಮ ಮನೆ ಒಳಗೆ ದಿನಾನೇ ದ್ವಾದಶಿ ಇರ್ತದ, 8, 8:30 ಅನ್ನೋದಕ್ಕೆ ಅಡುಗೆ ಆಗ್ತಿರ್ತದ. ಇವತ್ತು ಇನ್ನೂ ಲಘು ಆಗಬೇಕು. ಯಾಕೆ ಅಂತಂದ್ರೆ ನಮ್ಮ ಮನೆಯವ್ರಿಗೆ ಇನ್ಸ್ಪೆಕ್ಷನ್ ನಡ್ದದ್ರಿ ಕಾಲೇಜ್ನ್ಯಾಗ. ಅವ್ರಂದರು 7 ಅನ್ನೋದಕ್ಕೆ ಅಡುಗೆ ಆಯಿತು ಸರಿ, ಇಲ್ಲ ಅಂದ್ರೆ ನಾನು 7:05, 7:10ಕ್ಕೆ ನಾ ಹೋಗಬೇಕು ಅಂತ ಹೇಳಿದ್ರಿ. ಹಾಗಾಗಿ ಮತ್ತು ನಿನ್ನೆ ಏಕಾದಶಿ ಮಾಡಿರ್ತೀವಿ, ಇವತ್ತು ದ್ವಾದಶಿ, ಮತ್ತು ಹಂಗೆ ಊಟ ಇರ್ಲಾರ್ದೆ ಹೋದ್ರೆ ಹೆಂಗೆ ಅಂತ ತಿಳ್ಕೊಂಡು ಏನೂ ಪ್ರೀ ಪ್ಲ್ಯಾನ್ ಅಂತೀವಿ ನೋಡ್ರಿ, ಏನೂ ಮಾಡಿರಲಿಲ್ಲ ರೀ ನಾ. ಏನು ಮಾಡಲಿ ಅಂಥೇಳಿ ಹಿಂಗೇನೂ ಇದ್ದಿದ್ದಿಲ್ಲ. ಒಟ್ಟು ನಿನ್ನೆ ಪಲ್ಯ ತಂದಿರಲಿಲ್ಲ. ಆ್ಯಕ್ಚುಲಿ ನಾ ಇವತ್ತು ಮುಂಜಾನೆ ಪಲ್ಯ ತರಬೇಕು, 6, 6:30ಗೆ ಇಲ್ಲಿ ಅಂಗಡಿ ತೆಗ್ದಿರ್ತದೆ, ಹೀಗೆಲ್ಲ ಏನೋ ವಿಚಾರ ಇತ್ತು. ಬೇಡ ಬೇಡ ಅಂತ ತಿಳ್ಕೊಂಡು ಮನೆ ಒಳಗೆ ಏನದನೋ ಅದೇ ಅಡುಗೆ ಮಾಡೀನಿ ರೀ. ಇವತ್ತು ನಾನು ಎಲ್ಲ ಕಸ ಗಿಸ ಎಲ್ಲ ಮಾಡಿದೆ ಹೊರಗಿಂದು. ಯಾಕಂದ್ರೆ ನಿನ್ನೆ ಲೇಟಾಗಿ ಬಂದಿದ್ರು ನಮ್ಮ ಮನೆಯವರು. ಇನ್ಸ್ಪೆಕ್ಷನ್ ಅಂದ್ರೆ 4-5 ದಿವ್ಸಗಟ್ಟಲೆ ಇರ್ತದೆ ರೀ ಅವ್ರದ್ದು. ಹಾಗಾಗಿ ಏನು ಎಬ್ಸೋದು ಬೇಡ ಅಂತ ತಿಳ್ಕೊಂಡು ನಾನೇ 4 ಗಂಟೆಗೆ ಎದ್ದು ಎಲ್ಲ ಥಳಿ, ರಂಗೋಲಿ, ಕಸ ಎಲ್ಲಾನೇ ಮಾಡಿದೆ. ಮತ್ತು ಏನು ರೀ ನಿಮ್ಮದೇ ಕತೆ ಹೇಳಲಿಕ್ಕತ್ಬಿಟ್ರಿ, ಮತ್ತು ಮುಂಜಾನೆಯ ಮಾತು ಬರಲೇ ಇಲ್ಲ ಅಂತ ಹೇಳ್ತೀರಿ. ಖರೇದ ರೀ, ಹೇಳಿಲ್ಲ ಅಂದ್ರೆ ಹೆಂಗೆ? ಮುಂಜಾನೆಯ ಮಾತು ಹೇಳಲಾರ್ದೆ ಮುಂಜಾನೆಯ ಅಡುಗೆ ಹೆಂಗೆ ಸ್ಟಾರ್ಟ್ ಮಾಡ್ಲಿಕ್ಕೆ ಬರ್ತದ? ಹೌದಿಲ್ರಿ? ಮನುಷ್ಯನ ಜೀವನ ಮೌಲ್ಯಗಳಲ್ಲಿ ಮನಸ್ಸಿನ ತಾಳ್ಮೆ ಅತ್ಯಂತ ಅವಶ್ಯಕ. ನಮ್ಮ ಬದುಕು ನಮಗೆ ಅಪ್ಯಾಯಮಾನವಾಗಿರಬೇಕು, ಆನಂದದಾಯಕವಾಗಿರಬೇಕು. ಇತರರು ನನ್ನನ್ನು ಹೇಗೆ ನೋಡುತ್ತಾರೆ ಎನ್ನುವುದಕ್ಕಿಂತ ನಾನು ನನ್ನ ಬದುಕನ್ನು ಹೇಗೆ ನೋಡುತ್ತೇನೆ ಎನ್ನುವುದು ಬಹಳ ಮುಖ್ಯ. ಬದುಕು ಎನ್ನುವುದು ಒಂದು ನದಿ ಇದ್ದಂತೆ, ಕೊನೆಯಿಲ್ಲದ ಪಯಣ. ಯಾವುದೂ ನಮ್ಮ ಜೊತೆ ಉಳಿಯುವುದಿಲ್ಲ. ಹೃದಯಕ್ಕೆ ತಟ್ಟಿದ ನೆನಪುಗಳು ಮಾತ್ರ ನಮ್ಮ ಜೊತೆ ಉಳಿತದ. ಶುಭೋದಯ ಎಲ್ರಿಗೂ. ಇಷ್ಟು ಚಂದ ಅದ ನೋಡ್ರಿ. ನಾವು ಒಳ್ಳೆಯ ವಿಚಾರಧಾರೆಗಳಿರಬೇಕು, ನಾವು ಒಳ್ಳೆಯದನ್ನೇ ಮಾಡ್ಕೋತ ಹೋಗಬೇಕು, ಅದು ನಮಗೆ ಬಿಟ್ಟದ್ದು. ನಾವು ಯಾವಾಗ ಒಳ್ಳೆಯ ವಿಚಾರಗಳು, ದೇವರ ಧ್ಯಾನ, ನಮ್ಮ ದಿನನಿತ್ಯದ ಕಾರ್ಯಕ್ರಮಗಳು ಒಂದು ಸಕಾರಾತ್ಮಕವಾಗಿ ಇರ್ತಾವೋ, ಆವಾಗ ನಮಗೆ ಬ್ಯಾರೆಯವರು ಏನು ಹೇಳ್ತಾರ ಅಂತ ಅನ್ನೋದ್ರ ಕಡೆ ಲಕ್ಷ್ಯನೇ ಕೊಡಬಾರ್ದ್ರಿ. ಯಾಕಂದ್ರೆ ಈಗ ನಿಮಗೆಲ್ಲ ಗೊತ್ತೇ ಅದ, ಘೋರ ಕಲಿಯುಗ ಸ್ಟಾರ್ಟ್ ಆಗ್ಯದ. ನಾವು ಯಾರು ಒಳ್ಳೆಯವರು ಜಾಸ್ತಿ ಇರ್ತಾರೋ ಅವ್ರ ಬಗ್ಗೆ ಜಾಸ್ತಿ ಬ್ಯಾಡ್ ಕಮೆಂಟ್ಸ್ ಇರ್ತಾವ, ಒಳ್ಳೆಯವರಿಗೆ ಕೆಟ್ಟ ಕಮೆಂಟ್ಸು ಜಾಸ್ತಿ ಇರ್ತಾವ. ಹಂಗೆ ಅದ್ರ ಕಡೆ ಲಕ್ಷ್ಯ ಕೊಡ್ಲಾರ್ದೆ ನಮ್ಮ ಮನಸ್ಸಿನ ಮಾತನ್ನ ಒಂದ್ಸರಿ ಕೇಳ್ಬಿಡೋದು, ನಾನು ಮಾಡ್ಲಿಕ್ಕತ್ತದ ಹಾದಿ ತಪ್ಪದನೋ ಕರೆಕ್ಟ್ ಅದನೋ ಅಂಥೇಳಿ ಅದು ನಮಗೇ ಗೊತ್ತಾಗ್ಬಿಡ್ತದ. ಯಾರಿಂದನೂ ಯಾವ ಅಪ್ರಿಸಿಯೇಷನ್ ನಮಗೆ ಬೇಕಾಗಿಲ್ಲ, ಹೌದಿಲ್ರಿ? ನನಗೆ ತಿಳಿದದ್ದನ್ನು ನಿಮಗೆ ಹೇಳೀನಿ. ನೀವು ಎಲ್ಲ ಗೊತ್ತಾಗ್ತಿರ್ತದ. ನೀವು ಕೂಡ ಎಲ್ಲರೂ ಒಳ್ಳೇದನ್ನು ಇಷ್ಟಪಡ್ತೀರಿ ಅಂತ ತಿಳ್ಕೊಂಡು ಮುಂಜಾನೆಯ ಮಾತನ್ನು ಹೇಳಿ ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಎಲ್ಲರೂ ಇಷ್ಟಪಡ್ತೀರಿ. ಅಷ್ಟರೊಳಗೆ ನಿನ್ನೆ ಮೊನ್ನೆ ಒಂದು ಮೆಸೇಜು, ಯಾವುದು ನಾವು ನೆಗೆಟಿವ್ ಅಂತ ನಾನು ತಿಳ್ಕೊಳ್ಳೋದಿಲ್ಲ, ನಿಮ್ಮ ಜೊತೆ ಡಿಸ್ಕಸ್ ಮಾಡಿರ್ತೀನಿ ಅಷ್ಟೇ. ಯಾಕಂದರೆ ಅದರೊಳಗೂ ಕರೆಕ್ಟ್ ಇರ್ತದೆ. ಸೇಮ್ ಒಂದೇ ಟೈಪ್ ವಿಡಿಯೋಸು ಡೈಲಿ ಬೋರ್ ಆಗ್ತದೆ ನೋಡಲಿಕ್ಕೆ ನಮ್ಗೆ. ಕಂಟೆಂಟ್ ವಿಡಿಯೋಸ್ ಮತ್ತು ಕಂಟೆಂಟ್ ಅಂದರೆ ಏನು ಅಂತ ನನಗೆ ಗೊತ್ತಾಗಬೇಕಾಗ್ಯದ. ಯಾಕಂದ್ರೆ ನನಗೆ ತಿಳಿದದ್ದು ಕಂಟೆಂಟ್ ಅಂದರೆ ಒಂದು ವಿಷಯ ಇರಬೇಕು, ಏನೋ ಒಂದು ತೋರಿಸುವುದು ಅಲ್ಲ ಅಂತ ನನಗೆ ಗೊತ್ತದ. ಅವ್ರ ಪ್ರಕಾರ ಕಂಟೆಂಟ್ ಏನಂಬುದು ನೀವು ಹಾಕಿದ್ರಿ ಅಂತಂದ್ರೆ ನಾನು ಅದನ್ನು ಫಾಲೋ ಮಾಡ್ತೀನಿ ರೀ. Thanks ರೀ. ನೀವು ಯಾವಾಗಲೂ ನಮ್ಮ ಮಿಸ್ಟೇಕನ್ನು ಹೇಳ್ತಿರ್ಬೇಕು. ಬರೀ ಗುಡ್ ಅಂದ್ರೆ ನಮ್ಗೆ ಗೊತ್ತೇ ಆಗಂಗಿಲ್ಲ. ನಾ ಎಲ್ಲ ಕರೆಕ್ಟ್ 100% ಕರೆಕ್ಟ್ ಇದ್ದೀನಿ ಅಂತ ತಿಳ್ಕೊಂಡು ವಿಡಿಯೋಸನ್ನು ಮಾಡ್ತಿರ್ತೀವಿ. ಮತ್ತು ಇಷ್ಟಾಗಿ ನೋಡ್ರಿ, ಡೈಲಿ ಸೇಮ್ ವಿಡಿಯೋಸು ಹೌದು, ನೀವು ಹೇಳಿದ್ದು 100% ರೈಟು. ಯಾಕಂತಂದ್ರೆ ನನ್ನ ಡೈಲಿ ಲಾಗ್ಸ್ ಅವರಿ, ನಾವು ಎಲ್ಲೋ ಬೇರೆ ಬೇರೆ ಕಡೆ ಹೋಗಿ ವಿಡಿಯೋ ಮಾಡೋದನ್ನು, ಒಂದು ಐತಿಹಾಸಿಕ ಸ್ಥಳಗಳನ್ನು ಹಂಗಿಲ್ರಿ. ನನ್ನ ಡೈಲಿ ರೂಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ ಅಷ್ಟೇ. ಆದ್ರೆ ಒಂದು ಏನು ನಂದು ಹೆಲ್ದಿ ವೇ ಒಳಗಿರ್ತದೆ, ನಾ ಅದನ್ನು ಮಾತ್ರ ನಾನು ಅನ್ನೋದಲ್ಲ, ಯಾವುದೋ ಒಂದು ವಿಚಾರಧಾರೆ ಏನ್ರಿ, ಒಂದು ಯಾರೇ ಜೊತೆ ಮಾತಾಡಿದ್ರು ಅದೇ ಇರ್ತದ್ರಿ ನನ್ನ ಬಾಯಿ ಒಳಗೆ. ನಾವು ಕೆಲವೊಬ್ಬರಿಗೆ ಏನು ಅನ್ನಿಸ್ತದೋ ಗೊತ್ತಿಲ್ಲ, ನಾನು ಅಡುಗೆ ಮಾಡಬೇಕಾದ್ರೂ ನನಗೆ ಹಂಗೆ ಇರ್ತದೆ. ಈಗ ಬ್ಯಾಸ್ಗೆ ಜಾಸ್ತಿ ಅದ, ತಂಪಾಗುವಂಥದ್ದು ತಿಂಡಿ ತಿನಿಸು ಇರಬೇಕು, ಹಿಂಗೆ ಈ ಥರದ್ದು ಭಾಳ ಮಂದಿ ಇರ್ತಾರೆ. ಅದ್ರೊಳಗೆ ನಾನು ಒಬ್ಬಾಕಿ. ಮತ್ತು ಇನ್ನೂ ಯಾವ ಟೈಪ್ ವಿಡಿಯೋಸ್ ಬೇಕು ಅಂಥೇಳಿ ಪೂರ್ಣವಾಗಿ ನೀವು ಕಮೆಂಟ್ ಮಾಡಿದ್ರಂದ್ರೆ ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ನೋಡ್ರಿ, ಇವತ್ತಿನ ಸಿಂಪಲ್ ಆದ ರಂಗೋಲಿ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತಿನ ಅಡುಗೆ ಏನು ಅಂಥೇಳಿ ನೋಡಾಕಂತ್ರಿ. ನೀವೆಲ್ಲ ದ್ವಾದಶಿ ದಿವಸ ಏನೇನೇನೇನೋ ಸ್ಪೆಷಲ್ ಮಾಡಿರ್ತೀರಿ. ಬಟ್ ಇವತ್ತಂತೂ ನನಗೆ ಏನೂ ಪ್ಲ್ಯಾನ್ ಮಾಡಲಿಕ್ಕೆ ಆಗಲೇ ಇಲ್ಲರಿ, ಆಸ್ಪದನೆ ಇಲ್ಲ. ಏನೋ ಒಂದು ಅಂತೀವಲ್ರಿ, ಅಡುಗೆ ಮುಗಿಸಿದ್ರೆ ಸಾಕು ಅನ್ನೋ ಹಂಗೆ ಆಗ್ಬಿಟ್ಟಿತ್ರಿ. ಈಗ ನೋಡ್ರಿ, ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಬರ್ಷನ್ ಕಟ್ಟಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಿ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡೋದು. ಒಂದು ಸೈಡ ಅನ್ನಕ್ಕಿಟ್ಟಿನ್ರಿ, ಇನ್ನೊಂದು ಸೈಡ ಹೆಸರು ಕಾಳು ಕುದಿಲಿಕ್ಕೆ ಇಡ್ಲಿಕತ್ತೀನಿ ರೀ. ಹೆಸರು ಕಾಳು ಎರಡಕ್ಕೂ ಆಗ್ತದೆ, ಪಲ್ಯಕ್ಕೂ ಆಗ್ತದೆ, ಪಾಯಸಕ್ಕೂ ಆಗ್ತದೆ. ಮತ್ತು ಹೆಸರು ಬ್ಯಾಳಿ ಅನ್ರಿ, ಹೆಸರು ಕಾಳನ್ರಿ, ಈ ಬ್ಯಾಸಿಗೆಗೆ ಹೇಳಿ ಮಾಡಿಸಿದ್ದು. ಯಾಕಂದ್ರೆ ಈ ಸರಿ ಬಿಸಿಲು ಭಾಳ ಅದ ರೀ. ಅದಕ್ಕೆ ಎಳ್ನೀರನ್ರಿ, ಹೆಸರು ಕಾಳನ್ರಿ, ಹೆಸರು ಬೇಳೆ ಉಪಯೋಗ ಜಾಸ್ತಿ ಜಾಸ್ತಿ ಮಾಡಿರಿ. ಈಗ ಹೆಸರು ಕಾಳು ಏನದ ಹುರಿದು ಕುದಿಲಿಕ್ಕೆ ಇಟ್ಟಿನ್ರಿ. ಒಂದು ಸೈಡ್ ಅನ್ನಕ್ಕೆ, ಒಂದು ಸೈಡ್ ಹೆಸರು ಕಾಳು ಕುದಿಲಿಕ್ಕಿಟ್ಟು ಕಣಕ ನಾದಿ ಇಟ್ಕೊಂಡೆ. ಈಗೇನದ ಒಗ್ಗರಣೆ ಹಾಕ್ತೀನಿ ನೋಡ್ರಿ. ಯಾವ ಪಲ್ಯ ಮಾಡ್ಲಿಕತ್ತೀನಿ ಇವತ್ತು? ಎರಡು ಥರದ ಪಲ್ಯ. ಮೊನ್ನೆ ನೋಡ್ರಿ ದೋಸೆ ಮಾಡಿದ್ನೆಲ್ಲ, ಅವತ್ತಿನ ದಿವಸ ವಟಾಣಿ, ಹಸಿ ವಟಾಣಿ ಅರ್ಧ ಕೆಜಿ ತೊಗೊಂಡು ಬಂದಿದ್ದೆ. ಪಾವು ಕೆಜಿ ಅಷ್ಟು ಪಲ್ಯಕ್ಕೆ ಹಾಕಿದ್ದೆ, ಇನ್ನೂ ಒಂದು ಪಾವು ಕೆಜಿ ಉಳ್ದಾವ್ರಿ. ಇವನ್ನ ಫ್ರಿಜ್ ಒಳಗೇನು ಇಟ್ಟಿಲ್ರಿ, ಹಂಗೆ ಕಟ್ಟಿಟ್ಟಿದ್ದೆ. ಮತ್ತು ನಿನ್ನೆ ರಾತ್ರಿ ನೀರೊಳಗೆ ಇಟ್ಟಿದ್ದೆ ರೀ. ಹೀಗಾಗಿ ಏನೂ ಕೆಟ್ಟಿಲ್ಲ, ಚಲೋನೇ ಅವ. ಅದಕ್ಕೆ ನಮ್ಮ ಮಕ್ಕಳಿಗೆಲ್ಲ ಬಹಳ ಇಷ್ಟ ಆಗ್ತದೆ ಇದು. ಸಾಯಂಕಾಲ ಅವ್ರು ಏನು ಮಾಡಿಬಿಡ್ತಾರೆ, ಚುನ್ಮುರಿ ಮಾಡಿದಿ ಅಂತಂದ್ರೆ ಅದ್ರ ಜೊತೆ ಈ ವಟಾಣಿ ಪಲ್ಯ ಅನ್ರಿ, ಹೆಸರು ಹಿಂಡಿ ಪಲ್ಯ, ಹೆಸರು ಕಾಳಿನ ಪಲ್ಯ ಇಷ್ಟ ಆಗ್ತದೆ ಅವ್ರಿಗೆ. ಅದಕ್ಕೆ ನಮ್ಮ ಮನೆ ಒಳಗೆ ಹೆಸರು ಕಾಳಿನ ಪಲ್ಯ ಮಾಡಿದೆ ಅಂದ್ರೆ ಜಾಸ್ತಿನೇ ಮಾಡ್ತೀನಿ ರೀ ನಾ. ಅದಕ್ಕೆ ಈಗೇನದ ಇದನ್ನು ಸಿಂಪಲ್ಲಾಗಿ ಮಾಡ್ಲಿಕತ್ತೀನಿ ರೀ. ಇದ್ರೊಳಗೆ ಬೇಕಂದ್ರೆ ನೀವು ಉಳ್ಳಾಗಡ್ಡಿ ಎಲ್ಲ ಹಾಕ್ಬೋದು. ನಾನು ಏನೂ ಹಾಕಿಲ್ಲ, ಬರೀ ಒಗ್ಗರಣೆ ಒಂದು 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಇಷ್ಟು ಹಾಕಿ, ವಟಾಣಿ ಹಾಕಿ ಚೆಂದಾಗಿ ಕೈ ಆಡಿಸಿ ಸ್ವಲ್ಪ ನೀರು ಅಂದರೆ ಎಷ್ಟು ರೀ ಚಿಮ್ಕಿಸೋದು ಅಂದ್ರೆ ಜಸ್ಟ್ ಎಲ್ಲದಕ್ಕೂ ಖಾರ ಪುಡಿ ಉಪ್ಪು ಹತ್ತಲಿ ಅಂತ ತಿಳ್ಕೊಂಡು ಅದ್ರ ಸಲುವಾಗಿ ಸ್ವಲ್ಪನೇ ಹಾಕೀನಿ. ಈಗೇನದ ಮಸಾಲೆ ಪುಡಿ, ಸ್ವಲ್ಪ ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೈ ಆಡಿಸಿ ಇಟ್ಬಿಡ್ತೀನಿ. ಏನು 3 ಅಥವಾ 4 ನಿಮಿಷನಲ್ಲಿ ಪಲ್ಯ ರೆಡಿ ಆಗ್ತದ್ರಿ. ಇದಕ್ಕೆ ನೀವು ಇನ್ನೂ ಒಂದು ಶೇಂಗಾ ಪುಡಿನೂ ಆ್ಯಡ್ ಮಾಡ್ಬೋದು. ನಾನೇನೂ ಹಾಕಿಲ್ರಿ, ಸಿಂಪಲ್ ಆದ ವಟಾಣಿ ಪಲ್ಯನೇ ಇಳಿಸೀನಿ. ಮತ್ತು ಎಷ್ಟು ಗ್ರೀನ್ ಅವ ನೋಡ್ರಿ, ಇವು ನ್ಯಾಚುರಲ್ ಅವ. ಈಗೆಲ್ಲ ಏನು ಮಾಡ್ತಾರೆ, ನಾವು ಖುಲ್ಲಾ ತೊಗೊಳಿಕ್ಕೆ ಹೋದ್ವಿ ಅಂತಂದ್ರೆ ಕಲರ್ ಹಾಕಿ ಇಟ್ಟಿರ್ತಾರೆ ರೀ. ಅದಕ್ಕೆ ನೋಡಿ ತಗೋರಿ. ಮತ್ತು ಹಿಂದಿನ ದಿವಸ ರಾತ್ರಿನೇ ನೆನೆ ಹಾಕೋದಂತೂ ಬಹಳ ಚಲೋ. ಇವೇನವ ಈಗ ಹೆಂಗೂ ಪೀಸ್ ಬಂದೇ ಇರ್ತಾವ, ಬಿಡಿಸಿ ಇಟ್ಟಿದ್ದು, ಕಾಯಿ ಒಳಗಿಂದ ಬಿಡಿಸಿ ಇಟ್ಟದ್ದೇ ತೊಗೊಂಡು ಬಂದಿದ್ದೆ ನಾನು. ನೀವು ಕೂಡ ತಗೊಳ್ಳೋ ಹೊತ್ನ್ಯಾಗ ನೋಡಿ ತಗೋರಿ. ಈಗ ವಟಾಣಿ ಪಲ್ಯ ಆಯಿತು, ಮತ್ತು ಅನ್ನ ಆಯಿತು. ಹೆಸರು ಕಾಳು ಬೇಯುವವರೆಗೂ ಚಪಾತಿ ಮಾಡಿ ತೆಗೆದು ಬಿಡ್ತೀನಿ ರೀ. ಇವತ್ತು ಎಷ್ಟು ಸ್ಪೀಡ್ ಅದ ನಮ್ಮ ಅಡಿಗೆ ಸ್ಪೀಡ್ ನೀವು ಕೇಳಿದ್ರೆ 100 ಮೀಟರ್ ಸ್ಪೀಡ್ ಅದ ನೋಡ್ರಿ. ಯಾಕಂದ್ರೆ ಮನೆ ಒಳಗೆ 4 ಜನ ನಾವು ಏಕಾದಶಿ ಮಾಡಿರ್ತೀವಿ. ಮತ್ತು ಮುಂಜಾನೆ ತಿಂದು ಅವರೆಲ್ಲ ಹೊರಗೆ ಹೋದರು ಅಂದ್ರೆ ನಡೀತದ, ಏನೂ ಅನ್ಸಂಗಿಲ್ಲ. ಡಬ್ಬಿ ಕಟ್ಕೊಂಡು ಹೋದರು ಅಂತಂದ್ರೆ. ಮತ್ತು ಲೇಟ್ ಆಯಿತು ಅಂತ ಹಂಗೆ ಬಿಟ್ಟು ಹೋದ್ರೆ ಇಡೀ ಹೋಲ್ ಡೇ ಭಾಳ ಮನಸ್ಸಿಗೆ ನೋವಾಗ್ತದ್ರಿ. ಅದಕ್ಕಿಂತ ಈಗ ಫಸ್ಟಿಗೆ ಗಡಿಬಿಡಿ ಮಾಡಿ ತೆಗಿಯೋದು ಚಲೋ. ಅರ್ಧ ಗಂಟೆ ಗಡಿಬಿಡಿ ಮಾಡಿದ್ರೆ ಇನ್ನೂ ಫಾಸ್ಟಾಗಿ ಅಡಿಗೆ ಆಗ್ತದಂತ ಹೇಳಿ ಇವತ್ತೊಂದು ಸ್ವಲ್ಪ ಸ್ಪೀಡಾಗಿ ಅಡುಗೆ ಆಗ್ಯದ್ರಿ. ಚಪಾತಿ ಅಂತೂ ಗೊತ್ತದ, ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ಎಣ್ಣೆ ಹಾಕ್ಕೊಂಡೇ ನಾನು ಅಡುಗೆ ಮಾಡೋದು. ಅರಿಶಿನ ಪುಡಿ ಹಾಕಿ ಮಾಡೋದ್ರಿಂದ ಎಲ್ಲದರಿಂದ ಆರೋಗ್ಯಕ್ಕೂ ಬೆನಿಫಿಟ್ಸು, ಅದು ಅಲ್ಲದೆ ಮನೆ ಒಳಗೂ ವಾತಾವರಣ ಹೆಂಗೆ ಚೇಂಜ್ ಆಗ್ತದೆ ನೀವು ಮಾಡಿ ನೋಡ್ರಿ, ಕಂಟಿನ್ಯೂಸ್ ಆಗಿ ನಿಮಗೆ ಗುರ್ತಾಗ್ತದದು. ಇವತ್ತು ಇಷ್ಟು ಗಡಿಬಿಡಿ ಇರೋದ್ರಿಂದ ರೀ ಏನೂ ತಲೆಯಾಗೆ ತೊಗೊಳ್ಳಿಲ್ಲ. ಚಟ್ನಿ ಕೋಸಂಬರಿ ಮಾಡೋದು ಅದ್ರದ್ದು ಬರೀ ಒಂದು ಚಪಾತಿ ಪಲ್ಯ ಅನ್ನ ಇಷ್ಟು ಆದ್ರೆ ಸಾಕಪ್ಪ ಅಂತ ಅನ್ನೋ ಹಂಗಾಯ್ತು. ಮತ್ತು ಹುಳಿ ಸತ್ಯಕ್ಕೆ ಯಾವುದೋ ಹುಳಿ ಸಾಂಬಾರು ಏನೂ ಮಾಡಿಲ್ರಿ. ಯಾಕಂದ್ರೆ ಮೆಂತೆ ಹಿಟ್ಟು ತುಪ್ಪ ಅನ್ನ ಇಷ್ಟಪಡ್ತಾರೆ ಎಲ್ಲರೂ. ಮತ್ತು ಅದ್ರ ಜೊತೆ ಜೊತೆಗೆ ನಾನು ಮೊಸರು ಹೆಪ್ಪು ಹಾಕಿದ್ದೆ, ಮೊಸರು ಅನ್ನ ಅಷ್ಟ. ಸ್ವಲ್ಪ ಅನ್ನದ ಪ್ರಮಾಣ ನಮ್ಮ ಮನೆಯೊಳಗೆ ಯಾವಾಗೂ ಕಡಿಮೆನೇ, ನಿಮಗೆಲ್ಲ ಗೊತ್ತೇ ಅದ. ದ್ವಾದಶಿ ಹಬ್ಬ ಹುಣ್ಣಿಮೆ ಅಷ್ಟ ಅನ್ನ ಇಳಿಸೋದು ನಾವು. ಉಳಿದ ಟೈಮ್ನಾಗ ಭಾಳ ರೇರ್ ರೀ. ಹಿಂಗೆ ಬ್ಯಾಸರ ಆಗ್ಯದ ಅಂದ್ರೆ ಅಷ್ಟ ಮಸಾಲೆ ರೈಸು ಅಷ್ಟು ಬರ್ತಾವ, ಇಲ್ಲಾಂದ್ರೆ ಚಪಾತಿ ಭಕ್ರಿ ನುಚ್ಚು. ಈಗಂತೂ ಬ್ಯಾಸ್ಗಿ ಒಳಗೆ ನುಚ್ಚ ರೀ. ಅದಕ್ಕೆ ನಿಮ್ಮ ಮನೆ ಒಳಗೆ ದ್ವಾದಶಿ ಅಡುಗೆ ಏನಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನಿಮ್ಮ ಕಮೆಂಟ್ಸು ಎಲ್ರದ್ದು ಖರೆ ನನಗೆ ಭಾಳ ಭಾಳ ಖುಷಿ ಆಗ್ತಾವ್ರಿ. ಎಲ್ಲರೂ ನಿಮ್ಮ ಮನೆ ಒಳಗೆ ನಾನು ಒಬ್ಬಾಕೆ ಅಂತ ತಿಳ್ಕೊಂಡಿರಿ, ಹಂಗನ ನೀವು ಎಲ್ಲರೂ ನಮ್ಮ ಮನೆ ಒಳಗೆ ನೀವು ಒಬ್ರು ಅಂತ ನಾನು ತಿಳ್ಕೊಂಡೇನ್ರಿ. ಇಷ್ಟು ಕಮೆಂಟು ಪ್ರೀತಿಯಿಂದ ನೀವೆಲ್ಲರೂ ಮಾಡ್ತೀರಿ, thanks ರೀ. ನಿಮಗೆಲ್ರಿಗೂ ಎಷ್ಟು thanks ಹೇಳಿದರೂ ಕಡಿಮೆನೇ. ಯಾಕಂದರೆ ಎಷ್ಟೇ ಬ್ಯುಸಿ ಇದ್ದರೂ ಕೂಡ ರಾತ್ರಿ ಮಲಗುವಾಗಲೇ ನನ್ನ ವಿಡಿಯೋನ ನೋಡಿ ಕಮೆಂಟ್ ಮಾಡ್ತೀರಲ್ಲ, ಅದು ಬಹಳ ವಿಶೇಷತೆ. ನೋಡ್ರಿ ಚಪಾತಿ, ಪದರ್ ಚಪಾತಿ. ಈಗೇನದ ಚಪಾತಿ ಆಯ್ತು ರೀ, ಇನ್ನೂ 4 ಚಪಾತಿ ಮಾಡೋದು ಇಟ್ಟೀನಿ. ಯಾಕಂದ್ರೆ ಮೊದಲೆಲ್ಲ ಅವರು ನೈವೇದ್ಯ ಅದು ಏನು ಮಾಡ್ತಾರೆ ಮಾಡಿ ಮುಗಿಸ್ಲಿ ಅಂತ ಹೇಳಿ. ಹೆಸರು ಕಾಳು ಬೆಂದಾವ್ರಿ, ಒಂದು ಸೈಡ ಪಲ್ಯಕ್ಕೆ ಒಗ್ಗರಣೆ ಹಾಕ್ತೀನಿ, ಇನ್ನೊಂದು ಕಡೆ ಹೆಸರು ಕಾಳಿಂದು ಪಾಯಸನೇ ಮಾಡ್ಲಿಕತ್ತೀನಿ ರೀ. ಹೆಂಗೂ ಹೆಸರು ಕಾಳೆಲ್ಲ ಬೆಂದದ್ದು ರೆಡಿ ಇರ್ತಾವ, ಈ ಕಡೆ ಸೈಡು ಪಲ್ಯ, ಆ ಕಡೆ ಸೈಡು ಬೆಲ್ಲ ಅದಿಷ್ಟು ಹಾಕಿಬಿಟ್ರೆ ಮುಗೀತು. ಒಗ್ಗರಣೆ ಒಳಗೆ ನೋಡ್ರಿ 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರ್ಶಿನ ಪುಡಿ, ಹಸಿಮೆಣಸಿನಕಾಯಿ ಒಂದು 2-3, ಕರಿಬೇವು ಹಾಕಿ ಒಗ್ಗರಣೆ ಹಾಕಿದೆ. ಅದ್ರೊಳಗೆ ಏನದ ಇವು ಹೆಸರು ಕಾಳು ಏನು ಬೆಂದಾವಲ್ರಿ ಅವನ್ನ ಆ್ಯಡ್ ಮಾಡಿಬಿಡ್ತೀನಿ. ಮತ್ತು ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಮಸಾಲೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ತೀನಿ ರೀ. ಅಲ್ಲಿ ಪಾಯಸ ಏನು ಭಾಳ ಮಾಡಂಗಿಲ್ಲ, ಸ್ವಲ್ಪ ಪಾಯಸ. ಈ ಪಲ್ಯ ನನ್ನ ಮಕ್ಕಳು ಭಾಳ ಇಷ್ಟಪಡ್ತಾರಂತ ಹೇಳಿದ್ನಲ್ರಿ. ದ್ವಾದಶಿ ದಿವಸ ನಾ ಏನು ಮಾಡಿಬಿಡ್ತೀನಿ, ಸಾಯಂಕಾಲ ಸ್ಕೂಲಿಂದ ಬಂದಮೇಲೆ ಚುನ್ಮುರಿ ಹಚ್ತೀನಿ ರೀ. ಅವರು ಸ್ಕೂಲಿಂದ ಬಂದ ತಕ್ಷಣ ಚುನ್ಮುರಿ, ಹೆಸರು ಕಾಳು ಪಲ್ಯ ಅಥವಾ ಒಟಾಣಿ ಪಲ್ಯ ಹಾಕ್ಕೊಂಡು ತಿಂತಾರೆ. ಈಗ ಪಾಯಸಕ್ಕೇನದ ಹೆಸರು ಕಾಳಂತೂ ಬೆಂದದ್ದೇ ಇರ್ತಾವ, ಅದಕ್ಕೆ ತಕ್ಕಂತೆ ನಮ್ಗೆ ಸ್ವೀಟ್ ಜಾಸ್ತಿ ಬೇಕಂದ್ರೆ ಬೆಲ್ಲ ಜಾಸ್ತಿ ಹಾಕೋದು, ಇಲ್ಲಾಂದ್ರೆ ಸ್ವಲ್ಪ ಸಪ್ಪಗೆ ಬೇಕಂದ್ರೆ ಬೆಲ್ಲ ಕಡಿಮೆ ಹಾಕಿ ಕುದಿಸೋದ್ರಿ. ಅದರೊಳಗೆ ಏನದ ಯಾಲಕ್ಕಿ, ಒಂದು ಎರಡು ಯಾಲಕ್ಕಿ ಬೆಲ್ಲ ಹಾಕಿ ಒಂದು ಕುದಿ ಕುದಿಸಿ ತೆಗೆದ್ಬಿಡುದ್ರಿ. ಮತ್ತು ಮನುಕ ಗೋಡಂಬಿ ಅವನು ಕೂಡ ಹಾಕುದ್ರಿ, ಬಹಳ ಟೇಸ್ಟ್ ಆಗ್ತದೆ. ಮತ್ತು ಈ ಬ್ಯಾಸ್ಗಿಗೆ ಹೇಳಿ ಮಾಡಿಸಿದ ಹೆಸರು ಕಾಳು ಪಲ್ಯ, ಹೆಸರು ಕಾಳು ಪಾಯಸ ಇಷ್ಟದ ನೋಡ್ರಿ. ಹೆಸರು ಕಾಳು ಪಲ್ಯಕ್ಕೆ ಸ್ವಲ್ಪ ಮಸಾಲೆ ಪುಡಿ, ಖಾರ ಪುಡಿ ಭಾಳ ಹಾಕಂಗಿಲ್ಲ ರೀ, ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಆಲ್ರೆಡಿ ಆ್ಯಡ್ ಮಾಡಿದ್ದದ. ಅದ್ರ ಸಲುವಾಗಿ ಖಾರ ಪುಡಿ ಸ್ವಲ್ಪ ಸುಮ್ ಕಲರ್ ಬರ್ಲಿಕ್ಕೆ ಅಷ್ಟೇ ರೀ. ಇಲ್ಲಿ ಪಾಯಸನೂ ರೆಡಿ ಆಯಿತು, ಹೆಸರು ಕಾಳು ಪಲ್ಯನೂ ರೆಡಿ ಆಯಿತು. ಇಷ್ಟು ಇವತ್ತಿನ ಅಡಿಗೆ ನೋಡಿದ್ರಲ್ಲ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಚಪಾತಿ, ಬೆಲ್ಲ, ತುಪ್ಪ ಎಲ್ರಿಗೂ ಇಷ್ಟವಾದದ್ದು, ಅದನ್ನು ಕೂಡ ಒಂದು ಸುತ್ತಿ ಇಟ್ಟು ಕೊಟ್ಟೇನ್ರಿ ನಮ್ಮ ಮನೆಯವ್ರಿಗೆ. ಬೆಲ್ಲ, ತುಪ್ಪ, ಚಪಾತಿ ಎಲ್ರಿಗೂ ಇಷ್ಟವಾದದ್ದು, ಹೌದಿಲ್ರಿ?